ಒಂದ್ಸರಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಒಂದು ಧಾರವಾಡದಲ್ಲಿ ಒಂದು ಹಾಸ್ಟೆಲ್ ಇರುತ್ತೆ. ಆ ಹಾಸ್ಟೆಲ್ನಲ್ಲಿ ರಮಾತಾಯಿಗೆ ನಾಲ್ಕು ಮಕ್ಕಳು ಎತ್ತು, ಊಟ ಇಲ್ಲ, ತಿಂಡಿ ಇಲ್ಲ, ಬಹಳ ಕಷ್ಟ ಪಟ್ಟಿರ್ತಾಳೆ ಆ ತಾಯಿ. ಆಗ ಬ ಇವ್ರಿರ್ತಾರೆ, ವರಾಳೆ ಅಂತ ಒಬ್ರು ಇರ್ತಾರೆ, ಬಲವಂತರಾವ್ ವರಾಳೆ ಅಂತ ಬಾಬಾ ಸಾಹೇಬ್ರ ಸ್ನೇಹಿತರು. ಆ ಸ್ನೇಹಿತರು ಏನ್ ಮಾಡ್ತಾರೆ, ಬಾಬಾ ಸಾಹೇಬರು ಹೇಳ್ತಾರೆ, ನೋಡಿ ರಮಾಗೆ ತುಂಬಾ ಅನಾರೋಗ್ಯ ಇದೆ, ಸ್ವಲ್ಪ ಜಾಗವನ್ನ ಸ್ಥಳ ಮಹಿಮೆಯನ್ನ ಚೇಂಜ್ ಮಾಡಿದ್ರೆ ಬಹಳ ಅನುಕೂಲ ಆಗತ್ತೆ, ನೀವು ಆಕೆನ ಸ್ವಲ್ಪ ಕರ್ಕೊಂಡೋಗಿ ಬದ ಸ್ಥಳ ಸ್ಥಳ ಬದಲಾವಣೆಗೆ ಅಂತ ಹೇಳ್ತಾರೆ. ಆವಾಗ ಕರ್ಕೊಂಡು ಹೋಗ್ತಾರೆ ಧಾರವಾಡದ ಅಲ್ಲಿಗೆ ಹೋದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ, ಅಲ್ಲಿ ಅದು ನಗರ ಪಾಲಿಕೆ ಹಾಸ್ಟೆಲ್ ಅದು. ಅಲ್ಲಿ ಆಕ್ಚುಲಿ ಅಲ್ಲಿ ಏನಾಯ್ತು, ಅದನ್ನ ಮುಚ್ಚಬೇಕು ಅನ್ಕೊಂಡ್ಬಿಟ್ಟಿರ್ತಾರೆ ಅಲ್ಲಿ ನಗರ ಪಾಲಿಕೆಯವರು ಮುಚ್ಚಬೇಕು ಅನ್ಕೊಂಡಿರ್ತಾರೆ. ಅದಕ್ಕೆ ಏನಂತ ಹೆಸರಿರುತ್ತೆ ಅಂತಂದ್ರೆ, ಆ ಅದಕ್ಕೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಆ ಈ ಶೋಷಿತ ವರ್ಗಗಳ ಶಿಕ್ಷಣ ಸಂಘ ಅಂತಿರುತ್ತೆ ಅಲ್ಲಿ. ಆದ್ರೆ ಅದನ್ನ ಬಾಬಾ ಸಾಹೇಬರು ಅದನ್ನ educational and educational and charitable trust ಅಂತ ಹೇಳಿ ಅನಂತರ ಮಾಡಿದ್ರು. ಅಲ್ಲಿ ರಮಾತಾಯಿ ಹೋದಾಗ ಅಲ್ಲಿ ಮಕ್ಕಳು ಹಸ್ಕೊಂಡಿರ್ತವೆ, ರೇಷನ್ ಇರಲ್ಲ. ಆ ರೇಷನ್ ಇಲ್ದೇ ಇರೋಂಥ ಸಂದರ್ಭದಲ್ಲಿ ರಮಾತಾಯಿ ಏನ್ ಮಾಡ್ತಾರೆ, ತನ್ನ ಒಡವೆಗಳನ್ನೆಲ್ಲ ನೋಡ್ಬಿಟ್ಟು ಯಾಕೆ ಊಟ ಕೊಟ್ಟಿಲ್ವಲ್ಲ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ತನ್ನ ಒಡವೆಗಳನ್ನೆಲ್ಲ ತಗೊಂಡೋಗಿ ಮಾರ್ಬಿಟ್ಟು ಆ ಮಕ್ಕಳಿಗೆ ಊಟ ಹಾಕ್ತಾರೆ. ಕೊನೆಗೆ ಅದೇ ಹಾಸ್ಟೆಲ್, ಅದೇ ಶಾಲೆ, ವಸತಿ ಶಾಲೆಯನ್ನ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅದನ್ನ ಮತ್ತೆ ಹೆಸರನ್ನು ಬದಲಾಯಿಸಿದ್ರು. ಬೋಧಿ ಬೋ ಬುದ್ಧರಖಿತ ಬುದ್ಧರಖಿತ ವಸತಿ ಶಾಲೆ ಅಂತೇಳಿ ಇವತ್ತಿಗೂ ಇದೆ, ನೀವು ಹೋಗಿ ನೋಡ್ಬೋದು, ಇವತ್ತಿಗೂ ಇದೆ ಅದು. ಅಂತಹ ತ್ಯಾಗಮಯಿ ಮಕ್ಕಳಿಗಾಗ್ಲಿ ಗಂಡನ್ಗಾಗ್ಲಿ. ಬಾಬಾ ಸಾಹೇಬ್ರು ಹೇಳ್ತಾರೆ ಒಂದ್ ಸಂದರ್ಭದಲ್ಲಿ, ನಾನು ಬುದ್ಧ ಬುದ್ಧ ಧಮ್ಮದ ಬುದ್ಧ ಬುದ್ಧ ಧಮ್ಮದ ಉಸಿರು, ನಾನು ಉಸಿರು, ಬುದ್ಧ ಧಮ್ಮವೇ ನನ್ನ ಉಸಿರು, ನನ್ನ ಓದು ಬರಹಗಳೇ ನನ್ನ ಚೈತನ್ಯ ಮತ್ತು ಶಕ್ತಿ, ಜೊತೆಗೆ ನನ್ನ ಪುಸ್ತಕಗಳೇ ಬಂಧುಗಳು, ಜೊತೆಗೆ ನನಗೆ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವವೇ ಯಾವ ಕಲಿಸುತ್ತೆ ಅದೇ ನನ್ನ ಧರ್ಮ ಅಂತ ಹೇಳ್ತಾರೆ. ಆ ಒಂದು ಧರ್ಮ ಇದರಲ್ಲಿದೆ, ಈ ಒಂದು ಬುದ್ಧ ಧರ್ಮದಲ್ಲಿದೆ.